ಅಂಬೇಡ್ಕರ್ ಪುನಃ ಹುಟ್ಟು ಬಂದ್ರು ಈ ಸಂವಿಧಾನವನ್ನ ಬದಲಾಯಿಸಲ್ಲ ಅಂತ ಹೇಳಿದ್ರು. ಇನ್ನು ಅದಕ್ಕಿಂತ ಇನ್ಯಾರು ಬೇಕು? ಸಂವಿಧಾನ ಬದಲಾವಣೆ ಮಾಡೋ ಕ್ವಶನ್ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನು ಅಪಪ್ರಚಾರಕ್ಕೆ ಜನ ಕಿವಿ ಕೊಡಲ್ಲ ಅನ್ನೋದು ಸ್ಪಷ್ಟ. ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಎಷ್ಟೆಷ್ಟು ದುಡ್ಡನ್ನ ಅಲ್ಲಿ ಭ್ರಷ್ಟಾಚಾರದ ಹಣ ತಂದು ದುಡ್ಡು ಹಂಚ್ಬೇಕು, ಅದರಿಂದ ಗೆಲ್ಲಬೇಕು ಅಂತ ಅವರೇ ಬಿಟ್ರೆ ಇಶ್ಯೂ ಇಟ್ಕೊಂಡು ಏನ್ ಹೇಳಿ? ಡಿ ಕೆ ಶಿವಕುಮಾರ್ ಎಷ್ಟು ಆ ಕ್ಯಾಪ್ಟನ್ಶಿಪ್ ಅಲ್ಲಿ ಅರ್ಧ ಕ್ಯಾಬಿನೆಟ್ ಅಲ್ಲಿ ಅರ್ಧ ಅವರು, ಅರ್ಧ ಇವರು. ಇವ್ರಿಗೆ ಯಾರು ಮಾಮೂಲಿ ಕೊಟ್ಟು ಇವ್ರು ಸಾಗಿಸ್ಬೇಕು ಎಲೆಕ್ಷನ್ಗೆ, ಅವರು ಅರ್ಧ ಯಾರು ಕಳಿಸ್ಬೇಕು ಅಂತ ಮಾಡಿದ್ದಾರೆ. ಚುನಾವಣೆಯಲ್ಲಿ ಪಾಪ ಅವ್ರನ್ನ ಬಲಿಪಶು ಮಾಡಿದ್ದಾರೆ. ಲಕ್ಷ್ಮಣ್ಣ ಬಲಿಪಶು. ಸುಮ್ಮನೆ ಒಕ್ಕಲಿಗರು ಕೊಟ್ಟಿದ್ದೀವಿ ಅಂತಲ್ಲ, ಅವ್ರನ್ನ ಎಂ ಎಲ್ ಸಿ ಮಾಡ್ಬೇಕಾಯ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೋಲೋ ಕ್ಯಾಂಡಿಡೇಟ್ ಆದ್ರೆ ಇವರು, ಗೆಲ್ಲೋ ಕ್ಯಾಂಡಿಡೇಟ್ ಆಗಿದ್ರೆ ಯತೀಂದ್ರನ? ಏನ್ರಿ ಇದು? ಒಕ್ಕಲಿಗರಿಗೆ ಇದೇ ತರನ ಮಾಡೋದು? ಹಂಡ್ರೆಡ್ ಪರ್ಸೆಂಟ್ ಇದು ಈಗ ಗೆಲ್ಲೋ ಕ್ಷೇತ್ರ ಆಗಿದ್ರೆ ಯತೀಂದ್ರ ಅವ್ರು ಕೊಡ್ತಾ ಇದ್ದಾರೆ. ಸೋಲೋಕ್ಕೋಸ್ಕರನೇ ಲಕ್ಷ್ಮಣ್ ಅವ್ರಿಗೆ ಕೊಟ್ಟು ಪಾಪ ಅವ್ರನ್ನ ಎಂ ಎಲ್ ಸಿ ಮಾಡೋದು ತಪ್ಪಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಹಗಲ್ಗನ್ಸಾಗುತ್ತೆ, ಕುಮಾರಸ್ವಾಮಿ ಅವರು ಗೆಲ್ತಾರೆ, ಈ ರಾಷ್ಟ್ರದ ಕೇಂದ್ರ ಸಚಿವರಾಗ್ತಾರೆ, ಈ ರಾಜ್ಯಕ್ಕೆ ಅವ್ರದ್ದೇ ಆದಂಥ ಕೊಡುಗೆನ ಕೊಡ್ತಾರೆ. ಅಲ್ಲ, ಈ ಅಪಪ್ರಚಾರಕ್ಕೆ ತಕ್ಕ ಉತ್ತರವನ್ನು ಪ್ರಧಾನಮಂತ್ರಿಗಳು ನೀಡಿದ್ದಾರೆ. ಫೋರ್ ಡೇಸ್ ಬ್ಯಾಕ್ ನೋಡಿದ್ದೀರಾ ನೀವು. ಅಂಬೇಡ್ಕರ್ ಪುನಃ ಹುಟ್ಟು ಬಂದ್ರು ಈ ಸಂವಿಧಾನವನ್ನು ಬದಲಾಯಿಸಲ್ಲ ಅಂತ ಹೇಳಿದ್ದಾರೆ. ಇನ್ನು ಅದಕ್ಕಿಂತ ಇನ್ಯಾರು ಬೇಕು? ರೆಕಾರ್ಡ್ ಅದು. ಯಾರಾದರೂ ಸುಮ್ಮನೆ ಹೇಳ್ತಾರಾ? ಮೋದಿಯವರು ಸುಮ್ಮ ಸುಮ್ಮನೆ ಹೇಳ್ತಾರಾ? ನೋ, ನಿಮ್ಮ ಹೇಳಕ್ಕೆ ಸಾಧ್ಯನಾ? ಸುಮ್ಮನೆ ಅಪಪ್ರಚಾರಕ್ಕೆ ಒಂದು ಇತಿಶ್ರೀ ಆಡಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆ ಮಾಡೋ ಕ್ವಶನ್ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನು ಅಪಪ್ರಚಾರಕ್ಕೆ ಜನ ಕಿವಿ ಕೊಡಲ್ಲ ಅನ್ನೋದು ಸ್ಪಷ್ಟ. ಪ್ರಧಾನಮಂತ್ರಿಗಳು ಹೇಳಾದ್ಮೇಲೆ ಈ ವಿಷಯನ ತಾವು ಬಿಡೋದು ಒಳ್ಳೆಯದು. ಜನಗಳನ್ನ ಎತ್ಕೊಟ್ಟೋದು, ಸುಳ್ಳು ಆಪಾದನೆ ಮಾಡೋದು, ಅಪಪ್ರಚಾರ ಮಾಡೋದು ಬಿಡಬೇಕು. ಅವ್ರು ಏನು ಏನಿದೆಯಲ್ಲ, ಅವ್ರು ಪ್ರೈಮ್ ಮಿನಿಸ್ಟರ್ ಯಾರು, ಕ್ಯಾಂಡಿಡೇಟ್ ಯಾರು ಅಂತ ಕೇಳಿ ಓಟ್ ಕೇಳಲಿ. ನಾವು ಹಿಂಗೆ ಮಾಡಿದ್ದೀವಿ, ಭ್ರಷ್ಟಾಚಾರ ಮಾಡಿಲ್ಲ ನಾವು ಅಂತ ಓಟ್ ಕೇಳಲಿ. ಇವತ್ತು ಈ ರಾಜ್ಯದಲ್ಲಿ ಏನಾಗ್ತಾ ಇದೆ, ಈ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಎಷ್ಟೆಷ್ಟು ದುಡ್ಡನ್ನ ಅಲ್ಲಿ ಭ್ರಷ್ಟಾಚಾರದ ಹಣ ತಂದು ದುಡ್ಡು ಹಂಚ್ಬೇಕು, ಅದರಿಂದ ಗೆಲ್ಲಬೇಕು ಅಂತ ಅವರೇ ಬಿಟ್ಟರೆ ಇಶ್ಯೂ ಇಟ್ಕೊಂಡು ಏನು ಹೇಳಿಲ್ಲ. ಯಾರು ಮುಖ್ಯಮಂತ್ರಿಗಳು ಈ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೋ ಅವ್ರು ಖಾತೆ ಹಂಚ್ಕೊಂಡಿದ್ದಾರೆ. ಅವರು ದುಡ್ಡು ಬ ಹೊರ ರಾಜ್ಯಕ್ಕೆ ಎಷ್ಟು ಕಂಚು ಕಳಿಸ್ಬೇಕು ಕಾಂಗ್ರೆಸ್ ಹೈಕಮಾಂಡ್ಗೆ. ಡಿ ಕೆ ಶಿವಕುಮಾರ್ ಎಷ್ಟು ಆ ಕ್ಯಾಪ್ಟನ್ಶಿಪ್ಪಲ್ಲಿ ಅರ್ಧ ಕ್ಯಾಬಿನೆಟಲ್ಲಿ ಅರ್ಧ ಅವರು, ಅರ್ಧ ಇವರು. ಇವ್ರಿಗೆ ಯಾರು ಮಾಮೂಲಿ ಕೊಟ್ಟು ಇವರು ಸಾಗಿಸ್ಬೇಕು ಎಲೆಕ್ಷನ್ಗೆ, ಅವರು ಅರ್ಧ ಯಾರು ಕಳಿಸ್ಬೇಕು ಅಂತ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ಚುನಾವಣೆಯಲ್ಲಿ ಪಾಪ ಅವ್ರನ್ನ ಬಲಿಪಶು ಮಾಡಿದ್ದಾರೆ. ಲಕ್ಷ್ಮಣ್ಣ ಬಲಿಪಶು. ಸುಮ್ಮನೆ ಒಕ್ಕಲಿಗರು ಕೊಟ್ಟಿದ್ದೀವಿ ಅಂತಲ್ಲ, ಅವ್ರನ್ನ ಎಂ ಎಲ್ ಸಿ ಮಾಡಬೇಕಾಯ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೋಲೋ ಕ್ಯಾಂಡಿಡೇಟ್ ಆದರೆ ಇವರು, ಗೆಲ್ಲೋ ಕ್ಯಾಂಡಿಡೇಟ್ ಆಗಿದ್ರೆ ಯತೀಂದ್ರನ? ಏನ್ರಿ ಇದು? ಒಕ್ಕಲಿಗರಿಗೆ ಇದೇ ಥರನ ಮಾಡೋದು? ಎಮ್ ಎಲ್ ಸಿ ಮಾಡಬೇಕಾಯ್ತು, ಮುಂದಿನ ಬರೋ ಎಮ್ ಎಲ್ ಸಿ ಬರ್ತಾಯ್ತು. ಈಗ ಅವು ಲಕ್ಷ್ಮಣ್ಗೆ ಏನಾದರೂ ಗುರುತಿಸಿದೆ ಅಂದರೆ ಎಮ್ ಎಲ್ ಸಿ ಮಾಡಬೇಕಾಯ್ತು. ಇಲ್ಲಿ ತಂದು ಪಾಪ ನಡುನೀರಿನಲ್ಲಿ ಇಲ್ಲಿ ಇಲ್ಲಿ ಈ ಈ ಸಂದರ್ಭದಲ್ಲಿ ಮಾಡೋದು, ಹರಕೆಯ ಕುರಿನ ಮಾಡೋದು ಬ ನಿಜವಾಗ್ಲೂ ಭಾರಿ. ಅವ್ರು ನೋಡಿದ್ರೆ ಅಯ್ಯ ಅನಿಸುತ್ತೆ ನನ್ನ ಲಕ್ಷ್ಮಣ್ಣ. ಅಲ್ಲ, ಅದಕ್ಕೇನೆ ಪಾಪ ಅದು ಅದು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ, ಇವ್ರ ತಂತ್ರ ಎಲ್ಲ ಗೊತ್ತಾಗಿದೆ ಅವ್ರಿಗೆ.
ಅದರಿಂದನೇ ಅವ್ರು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಇದು. ಈಗ ಗೆಲ್ಲೋ ಕ್ಷೇತ್ರ ಆಗಿದ್ರೆ ಯತೀಂದ್ರ ಅವ್ರು ಕೊಡ್ತಾಯಿದ್ರು. ಸೋಲೋಕ್ಕೋಸ್ಕರನೇ ಲಕ್ಷ್ಮಣ್ ಅವ್ರಿಗೆ ಕೊಟ್ಟು ಪಾಪ ಅವ್ರನ್ನ ಎಮ್ ಎಲ್ ಸಿ ಮಾಡೋದು ತಪ್ಪಿಸಿದ್ದಾರೆ. ಅಲ್ಲ, ಕೊಟ್ಟಿದ್ದ ಅವ್ರಿಗೆ ಕೊಟ್ಟರ ಅಧಿಕಾರ, ಅದಕ್ಕೆ ಹೇಳೋದು ಅವ್ರು ಕೊಟ್ರ ಅವ್ರು ಹತಾಶರಾಗಿದ್ದಾರೆ ಅಲ್ಲಿ. ಅವ್ರ ತಮ್ಮ ಸೋಲ್ತೀವಿ ಅಂತೇಳಿ ಇಲ್ಲಿ ಎದುರ ಯದುವೀರ್ ಹೆಂಗೋ ಅಲ್ಲಿ ಡಾಕ್ಟರ್ ಮಂಜುನಾಥ್ ಹಾಗೆ ವಿಶೇಷ ಕ್ಯಾಂಡಿಡೇಟ್ಗಳು ಇವರು. ಅಲ್ಲಿ ಸೋಲೋ ಹತಾಶೆಯಿಂದ ಏನೇನೋ ಮಾಡ್ತಾವ್ರೆ. ಕೊಟ್ಟಿದ್ದ ಪೆನ್ನು ಪೇಪರ್ ಯಾಕೆ ಸಿ ಎಂ, ಎಷ್ಟು ಜನ ಇವ್ರಿಗೆ ಎಮ್ ಎಲ್ ಎ ಇವ್ರ ಜೊತೆ ಇದ್ದಾರೆ? ಡಿ ಕೆ ಶಿವಕುಮಾರ್ ಕೈ ಎಷ್ಟು ಜನ ಎತ್ತರು ರೀ? ಒಕ್ಕಲಿಗರೇ ಇದ್ರಲ್ಲ, ಎಷ್ಟು ಜನ ಎಮ್ ಎಲ್ ಎಗಳು ಅವ್ರಿಗೆ ಸಿ ಎಂ ಮಾಡಬೇಕು ಅಂತ ಕೈ ಎತ್ತರು? ಮುಂದೇನೂ ಅಷ್ಟೇ ಅವರು ಕನ ಹಗಲು ಕನಸು ಕಾಣ್ತಾ ಇದ್ದಾರೆ. ಹಗಲು ಗಣಸೋದು ಯಾವುದೇ ಕಾರಣಕ್ಕೂ ಸಿ ಎಂ ಆಗೋಕ್ಕೆ ಅವ್ರ ಪಕ್ಷದವರೇ ಬಿಡಲ್ಲ. ಜನ ಗೊತ್ತಿದೆ, ಈಗ ಆಲ್ರೆಡಿ ಪೆನ್ನು ಪೇಪರ್ ಕೊಟ್ಟು ಅನುಭವಿಸ್ತಾ ಇದ್ದೀವಿ ಅಂತ ಗೊತ್ತಿದೆ. ಇದು ಈ ಬಾರಿ ತಕ್ಕ ಉತ್ತರವನ್ನು ಅವ್ರವ್ರಿಗೆ ಇಂಡಿವಿಜುವಲ್ ಬಾಂಡಿಂಗ್ ಇರ್ತದೆ. ಯಾರ್ಯಾರಿಗೋ ಹೋಗ್ತಾರೆ ಅವರು, ಅವ್ರ ಪಕ್ಷ ಇಲ್ಲ ಅವ್ರಿಗೆ. ಅವ್ರಿಗೆ ಬಾಂಡಿಂಗ್ ಯಾರ್ಯಾರು ಬೇಕೋ ಹೋಗ್ತಾರೋ, ಇಲ್ಲ ಇನ್ನೊಂದು ಕೊಟ್ಟರೆ ಹೋಗ್ಬೋದು. ಬೇರೆ ಬೇರೆ ಇದೆ. ಚಿತ್ರನಟರು ಒಬ್ಬರೇ ಪಕ್ಷದಲ್ಲಿ ಇರ್ತಾರಾ? ಅದನ್ನೇ ಫೈನಲ್ ಅಲ್ಲ. ಅದಕ್ಕೆ ಸುಮಲತಾ ನಮ್ಗೆ ವಿರೋಧ ಮಾಡ್ತಾರೆ. ಅವ್ರು ಯಾರು, ಅವ್ರಿಗೂ ಅದಕ್ಕೆ ಏನು ಸಂಬಂಧ? ಅವ್ರ ಎಲೆಕ್ಷನ್ ಇದ್ದರೆ ಅದು ಕ್ವಶನ್ನು. ಅವ್ರು ಇನ್ನೊಬ್ರು ಪಕ್ಷದವ್ರು ಕೇಳಿದ್ರೆ ನೀವು ನೋಡಿದಿರ ಹಿಂದಿನ ಈ ಚುನಾವಣೆಗಳಲ್ಲಿ ಎಷ್ಟು ಜನ ಯಾವ್ಯಾವ ಕ್ಯಾಂಡಿಡೇಟ್ಗೆ ಹೋಗಿದ್ರು. ಈ ಸ್ಟಾರ್ಗಳು ಇದ್ದಾರಲ್ಲ, ಎಲ್ಲರಿಗೂ ಅವ್ರಿಗೆ ಪರ್ಸ್ನಲ್ ಫ್ರೆಂಡ್ಶಿಪ್ ಇರ್ತದೆ ಅಲ್ಲ. ಅದು ಯಾವುದೇ ಕಾರಣಕ್ಕೂ ಹಗಲುಗನ್ಸಾಗುತ್ತೆ. ಕುಮಾರಸ್ವಾಮಿಯವರು ಗೆಲ್ತಾರೆ, ಈ ರಾಷ್ಟ್ರದ ಕೇಂದ್ರ ಸಚಿವರಾಗ್ತಾರೆ, ಈ ರಾಜ್ಯಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಡ್ತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.